ದುರ್ಗಿ, ದುರ್ಗಿ, ಏನು ಮಾಡತ್ತಿಲ್ಲ ಬಾಯಿಲಿ?
ಯಪ್ಪ, ಅವ್ವ ರೊಟ್ಟಿ ಮಾಡಕತ್ತಾಳ.
ಅಲ್ಲಲೇ, ನಾ ಏನು ಹೇಳಿ ನಿನಗೆ ಇವತ್ತು? ಹಾಂ, ಆಗಕ್ಕೆ ನೆನಪು ಹಾರ್ಬಿಟ್ಟೆ ಏನು?
ಆ, ಏನ್ ಹೇಳಿದ್ರಿ? ಹಾ, ಏನ ಊರಿಗೆ ಹೋಗೋಣ ಅಂದಿದ್ರಿ. ಮತ್ತೆ ಊರಿಗೆ ಹೋಗೋಣ ಅಂದ್ರೆ ಹಂಗಾಗತ್ತನು? ರೊಕ್ಕ ಬೇಡನು? ಹಾ, ಏನೋ ಹತ್ತೇನು ಇಪ್ಪತ್ತು ರೂಪಾಯಿ ಇತ್ತು, ಇವ ತಗೊಂಡು ಹೋಗಿ ಕುರ್ಕುರಿ ಅದು ಇದು ಹೋಗಿ ತಿಂದು ಬಂದ. ಅಲ್ಲಿ ಹೋಗಕ್ಕೇನ ಈಗ ಎಷ್ಟು ಬೇಕು? ಐದ್ನೂರು ರೂಪಾಯಿ ಬೇಕು ಐತೇನು? ನನ್ನ ಕಡೆನೂ ಇಲ್ಲ, ನಾನು ಎಲ್ಲಿ ಕೆಲಸಕ್ಕೂ ಹೋಗಿಲ್ಲ. ಅದಕ್ಕೆ ಸುಮ್ ರೊಟ್ಟಿ ಮಾಡಿ ತಿಂದು ಕುಂತ್ರಾತು, ಯಾರು ಕೆಲಸ ಕರೆದ್ರೆ ಹೋದ್ರಾತ ಅಂತ ಕುಂತಿದ್ದೆ ನಾನು.
ಏ ನಿನ್ನ ಅವನ ಐದುನೂರು ರೂಪಾಯಿ ನಾ ಎಲ್ಲ ಇಸ್ಕೊಂಬಂದೀನಿ. ಈಗ ರೊಟ್ಟಿ ಏನು ಮಾಡಿಲ್ಲ, ಅದನ್ನ ಕಟ್ಕೊಂಡು ಚಲೋ ಆತು. ಕಟ್ಕೊಂಡು ನೋಡು, ಏನು ಹೇಳತ್ತೀನಿ, ನಮ್ಮ ಅಕ್ಕನ ಆಸ್ತಿ ನನಗೆ ಬರಬೇಕು. ಅದು ಎಲ್ಲಿದನ ತೊಗೊಂಬಂದು ಜೋಪಾನ ಮಾಡಿದಕ್ಕೆ ಆಸ್ತಿ ಕೊಟ್ಟಾಕಿ. ಹೆಂಗಾರ ಮಾಡಿ ಆಸ್ತಿ ಬರ್ಸ್ಕೋಬೇಕು ನಾವು. ಅದನ್ನು ಪ್ಲ್ಯಾನ್ ಮಾಡ್ಬೇಕು. ಅದನ್ನು ಬಿಟ್ಟು ನಾವು ಇಲ್ಲಿ ರೊಟ್ಟಿ ಮಾಡ್ಕೊಂಡು ಪಲ್ಯ ಮಾಡ್ಕೊಂಡು ತಿನ್ನೋದಲ್ಲ. ಏನು ಹೋಗಿ ಅವ್ರ ಮನ್ಯಾಗ ಇಳೇ ಬಿಡೋನು. ಯವ್ವ, ನಮಗೂ ಏನೂ ಇಲ್ಲ, ನಾನು ಲಗ್ನ ಆಗಿ ಒಂದು ಮಗ ಆಗೈತಿ, ನಿಮ್ಗೆ ಹೇಳ್ಬೇಕಂದೆ, ನೀವೆಲ್ಲ ಬೈತೀರಂತಂದು ನಾ ಯಾರಿಗೂ ಹೇಳಿಲ್ಲ. ಒಂದು ಕಡೆ ಸಂಸಾರ ಕಟ್ಕೊಂಡೀನಿ, ಇವ ನನ್ನ ಮಗ, ನಮಗೇನು ಇಲ್ಲ ಅಂತಂದು ಜೋರಾಗಿ ಅಳ್ತೀನಿ. ಯವ್ವ, ನನ್ಗೆ ಕ್ಷಮಿಸ್ಬಿಡವ್ವ, ನೀನು ನನಗೆ ತಂಗಿದ್ದಂಗೆ, ನಾವು ಇರಕ್ಕೆ ಒಂದು ಎಲ್ಲರ ಒಂದು ಜಾಗ ಮಾಡಿಕೊಡ್ರಿ, ಇರ್ತೇವಿ ಹಂಗೆ ಹಿಂಗೆ ಅಂತ ಹೇಳಿ ಅಲ್ಲಿದ್ದು ಏನೇನೇನ ಮಾರ್ತಾವ್ರಲ್ಲ ಅವೆಲ್ಲ ರೊಕ್ಕ ನಾವು ಮಾಡ್ಕೊಳ್ಳೋನು. ಏನು ನನಗಂತೂ ದುಡಿದಾಗೋದಿಲ್ಲ, ಹೋಗಿ ಅಲ್ಲಿ ಇಳೆ ಬೀಳೋಣಂತ. ಏನು ಇದು ನೋಡಿ, ಈ ಮನೆ ಬಾಡಿಗೆ ರೊಕ್ಕನೂ ಕೊಟ್ಟಿಲ್ಲ ನಾವಿನ್ನ, ಮುಂದಿನ ತಿಂಗ್ಳು ಕೊಡ್ತೀನಿ ಅಂತ ಹೇಳೀನಿ. ಹೋಗಿ ಅಲ್ಲಿ ಇಳೆ ಬೀಳೋಣ್ರಿ ಅಂತ. ಬಡ ಬಡ ಏನೇನೈತಲ್ಲ ಎಲ್ಲ ತಗೋ ಕಟ್ಕೊಂಡು ನಡ್ರಿ.
ಅಂದ್ರೆ ಹೊಲ ಎಷ್ಟೈತೆ ಅಕ್ಕಿಂದು, ನಿಮ್ಮ ಅಕ್ಕನ ಮಗಳದು? ಹಾ, ಮತ್ತೆ ಮನಿನೂ ದೊಡ್ಡದೈತೇನು? ಮತ್ತೆ ನಮಗೂ ಇರಾಕ ಅದು ಎಲ್ಲ ಚಲೋ ಐತಿಲ್ಲ? ನನ್ನ ಮಗಗ ನಮಗ ಎಲ್ಲ ಇರಾಕ. ಹೌದಪ್ಪ ಯಪ್ಪ. ಮತ್ತೆ ಉಣ್ಣಾಕ ಎಲ್ಲ ಚಲೋ ಚಲೋ ರುಚಿ ರುಚಿಯಾಗಿ ಮಾಡ್ತಾರಿಲ್ಲ ಅವರು?
ನಾವಲ್ಲಿ ತಿನ್ನಕ್ಕೆ ಹೊಂಟಿಲ್ಲ, ಆಸ್ತಿ ಎಲ್ಲ ಬಾಚ್ಕೊಂಡು ಬರಾಕ್ ಹೊಂಟೇವಿ. ಅದನ್ನ ತಿಳ್ಕೊ ಮೊದ್ಲು. ನಡ್ರಿ ಹೋಗೋಣ ಮೊದ್ಲು.
ಯಪ್ಪ, ನನಗ ಅಲ್ಲಿ ಹೋದೆವಂದ್ರ ನನಗೆ ದಿನ ಐವತ್ತು ರೂಪಾಯಿ ಕೊಡ್ಬೇಕು ನೋಡು ಮತ್ತೆ. ಯಾಕಂದ್ರ ಅವ್ರು ಭಾಳ ಸಿರಿಮಂತ್ರ ಅದಾರಲ್ಲ, ಅದ್ರ ಸಂಬಂಧ ನೀ ಕೊಡ್ಲಿಕ್ಕಂದ್ರ ನೋಡು, ನನಗೆ ತಿನ್ನಕ್ ರೊಕ್ಕ ಬೇಕು, ಎಲ್ಲ ಕೊಡಿಸ್ಬೇಕು ಅಂದ್ರ ನಾ ಬರ್ತೀನಿ.
ಎಂಥದನ್ನ ಹಡ್ದಿಲ್ಲ ದುರ್ಗಿ ಮಗನ, ಬರೀ ತಿನ್ನೋದ ಯೋಚನೆ ಮಾಡ್ತಾನ, ಏನೇನೇನೇನೋ ಯೋಚನೆ ಮಾಡಂಗಿಲ್ಲ ನೋಡು. ಹಾಂ, ನಾನು ನಮ್ಮ ಅಕ್ಕನ ಮಗಳ ಲಗ್ನ ಆಗ್ಬೇಕಂದೆ, ಏನು ಮಾಡೋಕು? ನಿನ್ನ ನಿಮ್ಮ ಮನೆಗೆ ಬಂದು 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 ನಿನ್ನ ಪಿರುತಿ ಮಾಡಿ ನಿಮ್ಮವ್ವ ನನ್ನ ಮಗಳು ಹೊಟ್ಲಾಗ್ಯಾಳ, ಲಗ್ನ ಆಗಬೇಕಂತಂದು ನಿನ್ನ ಕಟ್ಟಿಬಿಟ್ಲು. ಏನು ಮಾಡೋದು, ನಿಮ್ಮವ್ವ ಶಟದ ಹೋದ್ಲು, ಇಂಥದನ್ನು ನೀ ಹಡ್ಕೊಂಡು ಕೂತಿ. ಏ ಅಂತ ಏನಂತಾರ ಜೋಡಾದ್ರೆ ಏನು ಅನ್ನಿಸ್ಬಿಟ್ಟೈತೆ ನನಗಂತರು.
ಹಾ ಹೌದು ಬಾ, ನೀನು ಎಲ್ಲ ವಯಸ್ಸಾಗಿ ಕುಂತಿದ್ದಲ್ಲ, ನಿನಗೆ ಯಾರು ಕೊಡ್ತಿದ್ದೆ ಹೆಣ್ಣು? ಇನ್ನ ನಾನು ಸಿಕ್ಕಿದ್ದ ದೊಡ್ಡಗದ. ನಾನು ನಮಗೂ ಯಾರು ಇಲ್ಲ ಅಂತಂದು ನೀನು ಪಿರುತಿ ಮಾಡಿದೆ. ವಯಸ್ಸಾಗೈತೆ ಅಂದ್ರೂ ನನ್ನಂತ ಚಂದುಳ್ಳಿ ಚೆಲುವೆ ಸಿಗ್ಬೇಕಂದ್ರ ನೀನು ಭಾಳ ಪುಣ್ಯ ಮಾಡಿ ಬಂದಿ, ಗೊತ್ತೈತನ? ಹಂಗ ಹೇಳಕ್ ಬಂದ್ಬಿಟ್ಟ ಇಲ್ಲಿ. ಹಾ, ನೀವು ನೋಡಲಿ ಕೂದಲನು ಬೆಳ್ಳಗಾಗಿ ಮುದಿಮಾರಿ ಇಟ್ಟೈತಿ. ನಾ ನೋಡು ಇನ್ನ ಎಷ್ಟು ಚಂದ ಇದೀನಿ, ಹೇಳಕ್ ಬರ್ತಾನೆ ಇಲ್ಲಿ ಹೇಳಕ್. ಹಾ, ನಾನು ಸಿಕ್ಕಿದ ನಿಂಗೆ ದೊಡ್ಡಗದ, ನಿಮ್ಮ ಅಕ್ಕನ ಮಗಳು ಊದು ಉಪ್ಪು ಹಾಕಂಗಿಲ್ಲ ನಿನಗೆ. ಅದಕ್ಕೆ ನಮ್ಮ ಮನೆಗೆ ಬರ್ತಿದ್ದಿ ಕೂಳ್ ತಿನ್ನಾಕ. ಇಲ್ಲಿ ಬಂದು ಬಂದು ನಾನು ನೋಡಿ ನೋಡಿ ಇನ್ ಯಾರು ಹೆಣ್ ಕೊಡಂಗಿಲ್ಲ ಅಂತೇಳಿ ನನ್ನ ಬಸರು ಮಾಡಿ ಲಗ್ನಾಗಿ. ಗೊತ್ತಿಲ್ಲ ನನಗೆ ನಿನ್ನ ಐಡಿರೇ.
ಹಾಂ ಹೌದಾ, ಎಲ್ಲ ಗೊತ್ತೈತಲ್ಲ, ನಡ್ರಿ ಹೋಗೋಣ. ಬಡ ಬಡ ಇದನ್ನ ತಗೋ, ಬ್ಯಾಗ್ ತಗೋ ಎಲ್ಲ. ನಾನು ನಿನ್ನೆ ರಾತ್ರಿಯಾಗ ತುಂಬಿಟ್ಟಿನಿ ನೀನು ಅರಿಬಿ ಗಿರಿಬಿ ಎಲ್ಲ ಇವನು ಎಲ್ಲ. ನಡ್ರಿ ಹೋಗೋಣ, ಬಸ್ ಬರುತ್ತೆ.
ಯಪ್ಪ, ನನಗೆ ಹಸು ಆಗೈತಿ. ಅವ್ವ ಬಿಸಿ ಬಿಸಿ ರೊಟ್ಟಿ ಮಾಡಿಟ್ಟಾಳ, ರೊಟ್ಟಿ ಹಾಲು ಉಂಡ್ ಬರ್ತೀನಿ ನಾ, ಹಂಗ ಬರ್ತೀನಿ ಅಂತ ತಿಳ್ಕೊಂಡು ಏನು? ಮತ್ತ ಬಸ್ನ್ಯಾಗ ತಿನ್ನಾಕ ಕುರುಕುರಿ ಚಿಪ್ಸು ಎಲ್ಲ ಕೊಡಿಸ್ಬೇಕು ನನಗ.
ಹೋಗೋ ಇವನು ಅವನ, ಯಪ್ಪ ತಲೆ ಕೆಟ್ಟು ಕೆರ ಹಿಡಿತು ನೋಡಂದು. ಏಯ್ ಆಕೆ ಅವನಿಗೆ ಕೂಡ ಹಾಕಿ ಬ್ಯಾಗ್ ತಗೊಂಬಾ, ನಾನು ಹೋಗಿ ನಿಂತಿರ್ತೀನಿ ಬಸ್ ಸ್ಟ್ಯಾಂಡ್.
ಯಾವ ಆ ಹಿಂಗ್ಯಾಕ್ ಮಾಡ್ತಾನ? ನಡಿ, ನನಗ ಊಟ ಕೊಡು ಮೊದ್ಲ. ಯಪ್ಪ, ನೀನು ಬಂಗಾರ ಯಪ್ಪ, ನಮ್ಮ ಮನಿ ಕುಡಿ ಕುಡಿ ನೀನು. ಹ್ಮ್ ಅದಕ್ಕೇನು ಗೊತ್ತು ಮೊದಲಾಡ್ಯಾಗ. ಹಾ ಬಾಯಪ್ಪ, ಹಾ ಚಂದಾಗ ಹಾಲ್ನ್ಯಾಗ ರೊಟ್ಟಿ ಕಿವುಚಿ ಹುಂಚಿ ಚಟ್ನಿ ಹಚ್ಚಿ ಕೊಡ್ತೀನಂತ, ತಿಂದು ಹೋಗೋಣಂತ. ಹಾ ಮತ್ತೆ ಚಕ್ಲಿನ ಕೊಟ್ರ ಆ ಚಕ್ಲಿನ ಬ್ಯಾಗ್ನಾಗ ಇಟ್ಕೋತೀನಿ, ತಿನ್ಕೊಂತ ಹೋಗೋಣಂತ. ಅವ್ವ ಅಂದ್ರೆ ನೀನೇ ನೋಡು, ನಮ್ಮ ಅವ್ವ ನನಗೇನು ಕೇಳಿದ್ರು ಕೊಡ್ತಿ. ಆಯ್ತಾ ಬೆ, ರೊಟ್ಟಿನ ಕ್ಯೂಚಿ ಕ್ಯೂಚಿ ಕೊಡು, ನಾನು ಗುಳುಂ ಗುಳುಂ ಅಂತ ನುಂಗ್ತೀನಿ. ಆ? ನಡಿ.
ಏ ದುರ್ಗಿ, ನನ್ನ ಮಗನೇ ಶಂಕ್ರೆ, ಮುಗಿತಿಲ್ಲ ಬರ್ರ್ಯೋ.
ಅಯ್ಯ ಮಗ ಹಾಲು ರೊಟ್ಟಿ ಉಣಕತ್ತಾನ, ಹಂಗ್ಯಾಕೆ ಹೋದ್ರತಿ? ಬಂದೆ ನಿಂದ್ರು.
ಮುಗಿತಾ ನಿಮ್ದು ತಿನ್ನೋದು ಉಣ್ಣೋದು ಹೇಳೋದು ಎಲ್ಲ ಮುಗೀತಿಲ್ಲ, ನಡ್ರಿ. ಹಾಂ ಬ್ಯಾಗ್ ತಂದು ಹೊರಗಿಟ್ಟಿನಿ, ತಗೊಂಡ್ ನಡಿ.
ಇಂತ ದೊಡ್ಡ ಚೀಲ ನಾ ಹೊತ್ಕೋಬೇಕ? ಆಗುದಿಲ್ಲ ಅಂದ್ರೆ ಆಗುದಿಲ್ಲ, ನೀನ ಹೊತ್ಕೋ.
ಲೇ ಅದು ಚೀಲಲ್ಲ ಬ್ಯಾಗ. ನಿಮ್ಮನ್ನ ಏನು ಮಾಡಿದ್ರೆ ಸಿಟ್ಟು ಹೋಗಂಗಿಲ್ಲ ನೋಡು. ಆಯ್ತು ತಾ.
ಯಪ್ಪ, ಎಷ್ಟು ಚಂದ ಕಾಣಕತ್ತೀರಿ ನೀವು. ಹೀರೋ ಹೀರೋ ಕಾಣಕತ್ತೀರಿ. ಹೆಂಗಿದು ಈ ತರ ಚೇಂಜ್?
ಮತ್ತ್ಯಾರು ನಾವು ಅಲ್ಲಿ ಅಲ್ಲಿ ಅಂದೆ, ಅದ ಲುಂಗಿ ಮ್ಯಾಗ ಬರಾಕತ್ತಿದ್ದೆ. ಅದನಲ್ಲ ನಮ್ಮ ಮಗ, ದೊಡ್ಡ ಮಗ ಮಂಜುನಾಥ, ಅವನೇ ಎಲ್ಲ ಅವನ ಅರ್ಬಿ ತಂದಿದ್ನ. ಇವೆಲ್ಲ ಬೂಟ ಗೀಟ ಎಲ್ಲ ತಂದು ಇಟ್ಬಿಟ್ಟಾನ. ಎಲ್ಲ ಅವನ ತಂದು ಮೀಸಿ ಸದೇಕ ಹಿಂಗೆ ತೆಳಗಿದ್ದು ಆವು ಸದೇಕ ಎಲ್ಲ ತೆಗೆದು ಅದು ಏನ ಮಕ ತಿಕ್ಕಿಸಿ ಎಲ್ಲ ಇದನ್ನ ಮಾಡಿ ಕಳ್ಸ್ಯಾನ ನೋಡಿ. ಹೆಂಗೆ ಕಾಣಕತ್ತೀನಿ? ಚಂದ ಕಾಣತ್ತೀನಿ? ಏ ನನಗೊಂಥರ ನಾಚಿಗೆ ಬರಾಕತ್ತೈತೆ ಮಾರಾಯ.
ಅಬ್ಬಾಬಾಬಾಬಾ, ಏನಿದು? ಹಾ ಹ್ಮ್ ಹ್ಮ್ ನೋಡಿಲ್ಲಿ ಮಾವನ ಬದಲಾವಣೆ. ಆ ಬಾ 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 ಬಾರಿ ಕಣಕತ್ತೀಯ ಮಾವ. ಏ ತಮ್ಮ ಅನಸ್ಕೊಂಡವನೇ ಪರ್ಸ್ಯ, ನಿನ್ ಎಟ್ಟರ ನಂಬಿದ್ದೆ. ನನ್ನ ಮಗ ನೆಮ್ಮದಿ ಹಾಳು ಮಾಡಿ ಎಲ್ಲ ಆಸ್ತಿ ಕಿತ್ಕೊಳಕಂತಂದು ಹೆಂಡತಿ ಮಕ್ಳು ಕರ್ಕೊಂಬಂದೆ. ಲಗ್ನ ಮಾಡ್ಕೊಂಡು ಮಾಡ್ಕೊಂಡಿಲ್ಲ ಅಂತೇಳಿ ನನ್ನ ಹತ್ರ ಇಳಿಬಿದ್ದು ಎಲ್ಲ ನನ್ನ ರೊಕ್ಕ ತಗೊಂಡು ಹೋಗಿ ಈಗ ಮತ್ತೆ ಇಲ್ಲಿನೂ ನನ್ನ ಮಗಳ ಎಲ್ಲ ದೋಚ್ಕೊಳಕಂತ ಬಂದಿಯ. ಮಾಡ್ತೀನಿ ನಿನ್ನ.
ಚೈತ್ರ ಚೈತ್ರ.
ಮಾವ ನೀನು, ಇವರೆಲ್ಲ ಯಾರು? ಈ ಹುಡುಗ ಯಾರು? ಆ ಹೆಣ್ಮಗಳು ಯಾರು? ನೀನ್ಯಾಕೆ ಮಾರಿ ಹಿಂಗ್ ಮಾಡ್ಕೊಂಡು ಏಯ್ ಬಂದಿರಿ? ಯವ್ವ ಚೈತ್ರು, ನಿಮ್ಮ ಅವನ ಒಳಗೆ ಬಿಟ್ಕೋಬೇಡ, ಮನೆ ಬಿಟ್ಕೋಬೇಡ. ಅವ ನಿಮ್ಮ ನೆಮ್ಮದಿ ಹಾಳು ಮಾಡಿ ಹುಟ್ಟು ಆಸ್ತಿ ಕಿತ್ಕೊಳಕ್ ಬಂದಾನ್ ಬೇ. ಯವ್ವ ಈಕಿಗೆ ಹೆಂಗೆ ಹೇಳಿ ಮಂದಿ ಒಂದದರ ನಾ ಕಾಣಿಸ್ಕೊಳಕ್ ಆಗೋದಿಲ್ಲ. ಯವ್ವ ಚಂದಾಗ ನನ್ನ ಮಗಳು ಹೊರಗೆ ಹೊಂಟಾಳ ಅಡ್ಡಾಡಕ, ಅದ್ರಾಗ ಇವು ಬಂದು ಯವ್ವ ಏನು ಮಾಡಲಿ ಏನು ಮಾಡಲಿ? ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ನಮಸ್ಕಾರಗಳು.